ನಾವು ಭಾರತೀಯರು, ನಾವು ಕನ್ನಡಿಗರು. ಜನ್ಮ ಕೊಟ್ಟ ತಾಯಿ ಎಷ್ಟು ಮುಖ್ಯವೋ ನಾವಾಡುತ್ತಿರುವ ಕನ್ನಡ ನುಡಿಯು ನಮಗೆ ಅಷ್ಟೇ ಮುಖ್ಯ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಅದು ಕನ್ನಡ. ಕನ್ನಡ ಮಾತನಾಡುವ ನಾವು ಕನ್ನಡಿಗರು ಎಲ್ಲ ಭಾಷೆಗಳನ್ನು ಗೌರವಿಸ್ತೀವಿ. ಆದರೆ ನಮ್ಮ ಕನ್ನಡ ಭಾಷೆಗೆ ಚ್ಯುತಿ ಬಂದಾಗ ನಾವು ಸ್ವಾಭಿಮಾನಿಗಳು, ಯಾವುದೇ ಕಾರಣಕ್ಕೂ ಸುಮ್ಮನೆ ಕುಳಿತುಕೊಳ್ಳೋರಲ್ಲ. ನಮ್ಮ ಮೇಲೆ ಬೇರೆ ಭಾಷೆಯ ಹೇರಿಕೆ ಆದರೆ ನಾವು ಮಾತ್ರ ಒಂಚೂರು ಸಹಿಸ್ಕೊಳ್ಳೋ ಜನ ಅಲ್ಲ. ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ಕನ್ನಡಿಗರು ಯಾವತ್ತೂ ಮುಂದೆ. ನಮ್ಮನ್ನ ಕೆಣಕಿದರೆ ನಾವು ಯಾವತ್ತೂ ಕೂಡ ಸುಮ್ಮನೆ ಕುತ್ಕೊಳ್ಳುವಂತಹ ಜನ ಅಲ್ಲ. ದಶ ದಶಮಾನಗಳ ಶತಕಗಳ ಎಷ್ಟೋ ಒಂದು ಸಂದರ್ಭದಲ್ಲಿ ಕನ್ನಡದ ಮೇಲೆ ಹಾವಳಿ, ಹಾಳಿ, ದಾಳಿ, ದಬ್ಬಾಳಿಕೆ ನಡೆದಂತಹ ಸಂದರ್ಭದಲ್ಲಿ ರೋಡಿಗೆ ಬಿದ್ದು ಕನ್ನಡದ ಪರ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಚಪ್ಪಲಿಯನ್ನ ಸವಿಸಿಕೊಂಡು ಬೀದಿ ಬೀದಿ ಹೋರಾಟಗಳನ್ನ ಮಾಡಿದ್ದಾರೆ, ಜೈಲು ಕಂಬಿಗಳನ್ನ ಕೂಡ ಎಣಿಸಿದ್ದಾರೆ. ಆದರೂ ನಾವು ಬೇರೆಯವರನ್ನ ದ್ವೇಷಿಸುವುದಿಲ್ಲ. ಬೆಂಗಳೂರು ತುಂಬಾ ವಿಶಾಲವಾಗಿದೆ. ಬೆಂಗಳೂರಿನಲ್ಲಿ ಹಲವು ಜಾತಿ, ಸಮುದಾಯ, ಭಾಷೆಗಳ ಜನ ಬಂದು ತಮ್ಮ ಬದುಕನ್ನ ಕಟ್ಕೊಳ್ತಾರೆ. ಆದ್ರೆ ಬೆಂಗಳೂರು ಯಾವತ್ತೂ ಇವರನ್ನ ನೀನು ನಮ್ಮವನಲ್ಲ ಅಂತ ಹೊರಗಡೆ ಹಾಕಿಲ್ಲ. ಎಲ್ಲರನ್ನ ಬಾಚಿ ತಪ್ಪಿಕೊಂಡು ಹೌದು ನೀನು ನಮ್ಮವ ಎಂದು ಆಸರೆ ಕೊಟ್ಟಂತಹ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ಸ್ಥಿತಿಗತಿಗಳನ್ನ ನೋಡಿದರೆ ಬೆಂಗಳೂರಿನಲ್ಲಿ ಕನ್ನಡಿಗರೇ ಇಲ್ದಂತಾಗುತ್ತಾ ಅನ್ನುವಂತಹ ಒಂದು ಭಯ ಶುರುವಾಗ್ತಾ ಇದೆ. ಹಿಂದಿ ವಾಲಾಗಳ ಅಟ್ಟಹಾಸ ಯಾವ ಲೆವೆಲ್ಗೆ ಮಿತಿ ಮೀರಿದೆ ಅಂದ್ರೆ, ಈ ಬೆಂಗಳೂರು ನಡೀತಾ ಇರೋದು ನಮ್ಮಿಂದ, ಇಲ್ಲಿ ತರಕಾರಿ ಮಾರ್ತಾ ಇರೋದು ನಮ್ಮಿಂದ, ಇಲ್ಲಿ ಎಲ್ಲ ಆರ್ಥಿಕತೆ ಪ್ರಗತಿ ಆಗ್ತಾ ಇರೋದು ನಮ್ಮಿಂದ, ಇಲ್ಲಿ ಮೆಟ್ರೋ ಓಡ್ತಾ ಇರೋದು ನಮ್ಮಿಂದ, ಇಲ್ಲಿ ಎಲ್ಲ ರೀತಿಯಾದಂಥ ಸೌಕರ್ಯಗಳು ಸಿಗ್ತಾ ಇರೋದು ನಮ್ಮಿಂದ, ನಾವೇ ಟ್ಯಾಕ್ಸ್ ಕೊಟ್ಟೋದು, ನೀವ್ಯಾಕೆ hindi ಮಾತಾಡಲ್ಲ, ಮಾತಾಡಿ ಹಿಂದಿನ, ಬೆಂಗಳೂರು ಹಿಂದಿ ವಾಲಾಗಳದ್ದು ಅನ್ನುವಂಥ ದಾಷ್ಟ್ಯತನ ದಿಮಾಕು ತೋರಿಸಿದ್ರೆ ನಾವು ಸುಮ್ಮನೆ ಇರ್ತೀವ? ಸಾಧ್ಯ ಇಲ್ಲ. hindi ಹೇರಿಕೆ ರಾಜಕಾರಣಿಗಳು ನಮ್ಮೇಲೆ ಮಾಡಿದ್ರು ನಾವು ಸುಮ್ಮನೆ ಇರಲ್ಲ. ಅದು ಯಾವ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಯಾವುದೇ ಪಕ್ಷ ಆಗಲಿ, hindi ಹೇರಿಕೆ ಮಾಡೋದಕ್ಕೆ ಬಂದರೆ ನಾವು ಎಂದೂ ಸುಮ್ಮನೆ ಕೂತವ್ರಲ್ಲ. ಇಂತಹ ಸಂದರ್ಭದಲ್ಲಿ ದುಡಿಯಕ್ಕೆ ಬಂದವರು ದುಡ್ಕೋಬೇಕು, ಸುಮ್ಮನೆ ಗಂಟು ಮೂಟೆ ಕಟ್ಕೊಂಡು ಹೊರಗಡೆ ಹೋಗ್ತಾ ಇರಬೇಕು. ಅದನ್ನು ಬಿಟ್ಟು ಕನ್ನಡಿಗರನ್ನ ಪದೇ ಪದೇ ಕೆಣಕುವಂಥ ಕೆಲಸ ಮಾಡಿದರೆ ಖಂಡಿತ ಹೇಳ್ತೀನಿ, ಇಲ್ಲಿ ಉಳಿಬೇಕು ಅಂದರೆ ಕನ್ನಡವನ್ನು ಗೌರವಿಸಬೇಕು. ಇಲ್ಲಿ ಉಳಿಬೇಕು ಅಂದರೆ ನಮ್ಮ ಸಂಸ್ಕಾರ ಸಂಸ್ಕೃತಿಗಳಿಗೆ ಗೌರವವನ್ನು ಕೊಡಲೇಬೇಕು. ಹಂಗಾಗ್ಲಿಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ಊರಿಗೆ ನೀವು ಹೊರಟೋಗಿ. ನಮಗೆ ಗೊತ್ತಿದೆ ನಮ್ಮ ರಾಜ್ಯವನ್ನು ಹೇಗೆ ಮತ್ತು ಯಾವ ರೀತಿ ಬೆಳೆಸಬೇಕು ಅಂತ.
ಏನಾಯಿತು ಇಷ್ಟೆಲ್ಲ ಪೀಠಿಕೆ ಹಾಕೋದಕ್ಕೆ ಕಾರಣ ಅಂತಂದರೆ, ಒಬ್ಬ ಆಟೋ ಡ್ರೈವರು ಹಿಂದಿಯಲ್ಲಿ ಮಾತಾಡಿಲ್ಲ ಅಂತ ಎಷ್ಟು ಕೊಬ್ಬಲ್ಲಿ ಮಾತಾಡ್ದ ಆ ವ್ಯಕ್ತಿ. ಸೊ ಆ ಕೊಬ್ಬನ್ನು ಕರಗಿಸೋದು ಹೆಂಗೆ ಅಂತ ಕನ್ನಡಿಗರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇಂತಹ ವಿಚಾರಗಳಲ್ಲಿ ಕನ್ನಡಿಗರು ಒಂದಾಗಬೇಕು, ಒಂದಾಗಿದ್ದಾರೆ ಮತ್ತು ಮುಂದೆಯೂ ಕೂಡ ಈ ರೀತಿಯಾದಂತಹ ಕೊಬ್ಬು ಅಹಂಕಾರದ ವರ್ತನೆಗಳನ್ನು ಸಹಿಸೋದಿಲ್ಲ ಅನ್ನುವಂಥ ಒಂದು ಸ್ಟ್ರಾಂಗ್ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ.